ಬಂಧನಗಳೆಲ್ಲವನು ದಾಟಿ ಹೊಳೆ ನೆರೆ ನೀರು ಸಂದಿಪುದು ಕಡಲ ನೀರ್ಗಳನಂತು ಜೀವನ್ ಇಂದ್ರಿಯದ ಕಟ್ಟುಗಳ ಮೀರ್ದೀಕ್ಷೆಯೋಟದಿಂ ಸಂದರುಷಿಪನು ಪರನ ಮಂಕುತಿಮ್ಮ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ. ಈ ಶ್ಲೋಕದ ಅರ್ಥ ಏನು ಅಂತಂದ್ರೆ, ಹೇಗೆ ಆಕಾಶದಿಂದ ಬರುವಂತಹ ಪ್ರತಿಯೊಂದು ಹನಿಯು ಹೋಗಿ ಸಮುದ್ರ ಸೇರುತ್ತೋ ಹಾಗೆ ನಾವು ಮಾಡುವ ಎಲ್ ವಿವಿಧ ದೇವತೆಗಳಿಗೆ ನಮಸ್ಕಾರ ಮಾಡಿದ್ರು ಕೊನೆಗೆ ಅದು ನಾರಾಯಣಂಗೆ ಸೇರುತ್ತೆ ಅಂತ. ಅದೇ ರೀತಿ ನಾವು ನಮ್ಮ ಇಂದ್ರಿಯಗಳ ಒಂದು ಅದು ನಿಗ್ರಹಕ್ಕೆ ತಗೊಂಡ್ರೆ ಅದು ಒಂದು ರೀತಿ ಈ ದೀಕ್ಷೆಯನ್ನು ಪಡ್ಕೊಂಡು, ಅಂದರೆ ಈ ಜೀವನದಲ್ಲಿ ಇರುವಂತಹ ಪರಿಪೂರ್ಣತೆಯನ್ನು ಕಂಡುಕೊಂಡು ಕೊನೆಗೆ ಅದು ಶಿವನನ್ನು ಕಾಣಕ್ಕೆ ಹೋಗುತ್ತೆ ಅಂತ. ಹೇಗೆ ಒಂದು ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾ ಕೊಡ್ತಾ ಇದ್ದಾರೆ ಗುಂಡಪ್ಪನವರು. ಹೇಗೆ ಒಂದು ಅಣೆಕಟ್ಟಿಂದ ನೀರು ಹರಿದು ಹೊರಗೆ ಬಂದಾಗ ಅದು ಎಲ್ಲ ಕಡೆ ಹರಡಿ ಹೋಗಿ ಕೊನೆಗೆ ಎಲ್ಲಿ ಒಂದು ಆಳ ಇರುತ್ತೋ ಅಲ್ಲಿ ಹೋಗಿ ಸೇರ್ಕೊಳ್ಳುತ್ತಲ್ಲ ಹಾಗೆ ಅಂತ. ತುಂಬಾ ಚೆನ್ನಾಗಿದೆ ಅಲ್ವಾ ಕಗ್ಗ?
ನಮಸ್ಕಾರಗಳು.
ನಮಸ್ಕಾರಗಳು.